ಹಾಯ್, ನಮಸ್ಕಾರ, ಶರಣಾರ್ಥಿ. ನಾವು ಒಂದು ಸಕ್ಸಸ್ಫುಲ್ ಸಿನಿಮಾ ನೋಡಬೇಕಾದಾಗ ತುಂಬ ಎಮೋಷ್ನಲ್ ಮತ್ತು ಎಕ್ಸೈಟ್ಮೆಂಟ್ ಆಗಿಬಿಡ್ತೇವೆ. ಕಾರಣ ಏನು ಅಂತಂದರೆ ಆ ಸಕ್ಸಸ್ ರೇಟ್ ನಮ್ಮ ತಲೆಯಲ್ಲಿ ಬೇರೂರು ಬಿಟ್ಟಿರ್ತದೆ. ಆದರೆ ಈಗ ಸದ್ದು ಮಾಡ್ತಾ ಇರುವ ಸು From ಸೋ ಸಿನಿಮಾನ ನಾನು ಆ ಸಕ್ಸಸ್ ರೇಟ್ ಭ್ರಾಂತಿಯಿಂದ ಹೊರಗೆ ಬಂದು ನೋಡಲಿಕ್ಕೆ ಪ್ರಯತ್ನ ಮಾಡಿದ್ದು ಸಿನಿಮಾನ ಅಷ್ಟೊಂದು ಎಂಜಾಯ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂದರೆ ಇದನ್ನು ನಾನು ಎಲ್ಲ ಟೆಕ್ನಿಕಲ್ ಆಸ್ಪೆಕ್ಟ್ಲಿಂದ ನೋಡ್ತಾ ಹೋದೆ. ಇದನ್ನು ಕತೆ ಹೇಗೆ ಬರೆದಿರ್ಬೋದು, ಸ್ಕ್ರೀನ್ ಪ್ಲೇ ಹೇಗೆ ಮಾಡಿರ್ಬೋದು, ಹಾಗೆ ಪಾತ್ರ ಪೋಷಣೆಗಳನ್ನು ಮಾಡುವ ವಿಧಾನ ಹೇಗಿರಬೇಕನ್ನುವಂಥ ಒಂದು ಗುಂಗು ನನ್ನ ತಲೆಯಲ್ಲಿ ಓಡೋಕೆ ಶುರುವಾಯಿತು. ಅದು ಒಂದು ಪ್ರದೇಶದ ಕಥೆ, ಆದರೆ ಸಿನಿಮಾದಲ್ಲಿ ಒಂದು ಸಿದ್ಧ ಮಾದರಿ ಏನಿದೆ ಅಂದರೆ, ಯಾವುದೇ ಪ್ರದೇಶದ ಕಥೆಯನ್ನು ತಗೊಂಡ್ರೆ ಅದನ್ನು ತುಂಬ ಗ್ರಾಂಥಿಕ ಭಾಷೆಗೆ ಅಳವಡಿಸಿ ಸ್ಕ್ರೀನ್ ಪ್ಲೇನ ಚೇಂಜ್ ಮಾಡಿದ್ದು ಇಲ್ಲಿವರೆಗೂ ಒಂಥರ ಸಿದ್ಧ ಮಾದರಿಯ ಒಂದು ಸಿನಿಮಾ ಮಾಡುವ ವಿಧಾನ. ಮತ್ತು ಯಾವುದೋ ಒಂದು ಆದರ್ಶದ ಗುಂಗಿನ ಸುತ್ತಲೂ ಹೋಗುವಂಥ ಒಂದು ಕಥೆಯನ್ನು ಹೆಣೆದಿರ್ತಾರೆ. ಆದ್ರೆ ಈ ಮಲಯಾಳಂ ಕೇರಳ ಸಿನಿಮಾದ ಪ್ರಭಾವದಿಂದ ಪ್ರೇರಿತರಾಗಿನೋ ಅಥವಾ ಈ ಶೆಟ್ಟಿ ಗುಂಪಿದೆಯಲ್ಲ, ದಕ್ಷಿಣ ಕನ್ನಡದಿಂದ ಬಂದಿರುವಂಥ ಈ ತಂಡ ತುಂಬ ಭಿನ್ನವಾಗಿ ಆಲೋಚನೆ ಮಾಡ್ತಾರೆ. ಅದನ್ನು ಟೈಮ್ಗೆ ಹೊಂದಿಸೋದಾಗಲಿ ಅಥವಾ ಯಾವ್ದಾರ ಸಬ್ಜೆಕ್ಟ್ ಹಿಡ್ಕೊಂಡು ಹೋದರೆ ಅಲ್ಲಿ ಈಗ ನಾವು ಕಾಂತಾರದ ಯಶಸ್ಸನ್ನು ಮಾತಾಡ್ತಾ ಇರಬೇಕಾದಾಗ ಅಲ್ಲಿ ಒಂದು ಸಬ್ಜೆಕ್ಟ್ ಇತ್ತು, ಆ ಪ್ರಾದೇಶಿಕತೆಯ ಒಂದು ನಂಬಿಕೆ ಇತ್ತು. ಆ ನಂಬಿಕೆನ ತುಂಬ ನೀವು ಲಾಜಿಕ್ಕಾಗಿ ಹೊರಗಲ್ಲಿ ಹಚ್ಚ ಹಾಗಿಲ್ಲ. ಆದರೆ ಇಲ್ಲಿ ಎಲ್ಲ ಲಾಜಿಕ್ಗಳನ್ನು ಇಟ್ಕೊಂಡು ಒಂದು ಸಬ್ಜೆಕ್ಟನ್ನು ಡಿಫ್ರೆಂಟಾಗಿ ಹೇಗೆ ಹೇಳ್ಬೋದು ಅನ್ನೋದನ್ನು ಈ ಸು From ಸೋದಲ್ಲಿ ಅವರು ತಂದಿದ್ದಾರೆ. ನನಗೆ ಈ ನಿರ್ದೇಶಕರು, ಕತೆಗಾರರು, ಚಿತ್ರಕಥೆ ಬರೆಯೋರು, ಆ ಕಲಾವಿದರು, ಇವ್ರ್ಯಾರು ನಾವು ಬಹಳ ಪಾಪ್ಯುಲರ್ ವರ್ಲ್ಡ್ ಅಂತ ಕರಿತೀವಿ. ಆ ಪಾಪ್ಯುಲರ್ ಜಗತ್ತಿನಿಂದ ಬಂದವರಲ್ಲ. ಆದರೆ ಪಾಪ್ಯುಲರ್ ಜಗತ್ತಿನಿಂದ ಬರ್ದೇನೆ ಹೇಗೆ ಅದ್ಭುತವಾದದ್ದನ್ನು ಮಾಡ್ಬೋದು ಅನ್ನೋದು ಒಬ್ಬ ಮನುಷ್ಯನಿಗೆ ಕಾನ್ಸೆಪ್ಟ್ ಇರುತ್ತೆ. ಹಾಗೆ ಜಗತ್ತಿನ ಅನೇಕ ಪ್ರಭಾವಿ ಮಾಧ್ಯಮಗಳಲ್ಲಿ ಸಿನಿಮಾ ಮೊದಲನೇ ಸ್ಥಾನದಲ್ಲಿ ನಿಲ್ತದೆ. ಆಮೇಲೆ ಈ ಸಾಹಿತ್ಯ ಕೃತಿಗಳು, ಕಾವ್ಯ, ಕತೆ, ಕಾದಂಬರಿ. ಆದರೆ ಸಿನಿಮಾ ಯಾಕೆ ಅದು ಅಷ್ಟು ಪ್ರಭಾವಿ ಮಾಧ್ಯಮವಾಗಿ ಇವತ್ತು ಜಗತ್ತನ್ನು ಆಳ್ತಾ ಇದೆ? ನಾವು ಎಷ್ಟೋ ಸಲ ನೆಗೆಟಿವ್ ಆಗಿ ಹೇಳ್ತೀವಿ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಸಿನಿಮಾ ನೋಡ್ತಾ ಇಲ್ಲ, ಪ್ರೊಡ್ಯೂಸರ್ಸ್ ಲಾಸ್ ಆಗ್ತಾ ಇದ್ದಾರೆ, ಕಲಾವಿದರೆಲ್ಲ ಎಂಗೇಜ್ ಆಗಿದ್ದಾರೆ. ಆದರೆ ಇಲ್ಲಿ ಟೆಕ್ನಿಕಲ್ ಆಸ್ಪೆಕ್ಟನ್ನು ನೋಡಬೇಕಾದಾಗ ಇವತ್ತು ಇಡೀ ಸಿನಿಮಾ ಚಿತ್ರರಂಗ ಒಂದನ್ನು ಅರ್ಥ ಮಾಡ್ಕೋಬೇಕು, ಸಿದ್ಧ ಮಾದರಿಯನ್ನು ಬಿಟ್ಟು ಹೊರಗೆ ಬರಬೇಕು, ಅನೇಕ ಬದಲಾವಣೆಗಳಾಗಬೇಕು, ಸಿನಿಮಾಗಳಲ್ಲಿ ಬಹಳಷ್ಟು ಸಹಜತೆ ಇರಬೇಕು, ಹೀರೋಯಿಸಮ್ ವೈಭವೀಕರಣ ಹೇಗೆ ಲಾಸ್ ಮಾಡ್ತದೆ ಅನ್ನೋದನ್ನು ಮೀರಿ ಈ ತಂಡ ಈ ಸಿನಿಮಾದಲ್ಲಿ ಪ್ರಯತ್ನ ಮಾಡಿದೆ. ಇಲ್ಲಿ ಯಾರೂ ಹೀರೋಗಳಲ್ಲ, ಪ್ರತಿ ಪಾತ್ರವೂ ಹೀರೋ. ಆ ಪಾತ್ರ ಪೋಷಣೆ ವಿಷಯದಲ್ಲಿ, ಕ್ಯಾರೆಕ್ಟರೈಸೇಷನ್ ವಿಷಯದಲ್ಲಿ ನಾನು ಶೇಕ್ಸ್ಪಿಯರ್ ನಾಟಕಗಳಲ್ಲಿ ಈ ಮಾತುಗಳನ್ನು ಕೇಳಿದ್ದೆ. ಆ ಥರ ಪ್ರತಿ ಪಾತ್ರ, ಪ್ರತಿ ಡೈಲಾಗು, ಪ್ರತಿ ಮೂಮೆಂಟು, ಪ್ರತಿ ಫ್ರೇಮು ಯಾರನ್ನೂ ವೈಭವೀಕರಿಸುವ ಗೊಡವೆಗೆ ಹೋಗದೆ ಒಂದು ಸಣ್ಣ ತಪ್ಪು, ಆ ಸಣ್ಣ ತಪ್ಪನ್ನು ಮುಚ್ಚಿ ಹಾಕಲಿಕ್ಕೆ ಹಳ್ಳಿಯಲ್ಲಿ ಈ ದೆವ್ವ, ಭೂತ, ಭಾನಾಮತಿ ಇದೆಲ್ಲ ಕಾರಣ ಇರುತ್ತೆ. ಈ ನೇಟಿವ್ ವಿಷಯಗಳನ್ನು ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ನೋಡ್ತೇವೆ. ಆ ಉತ್ತರ ಕರ್ನಾಟಕದಲ್ಲಿ ಭಾನಾಮತಿ ಮೂಲಕ ಪಾಪ ಸಫರಾಗಿರುವ ಸೊಸೆಯಂದರು ದೆವ್ವಭೂತದ ಥರ ಪ್ರಿಟೆಂಡ್ ಮಾಡ್ತಾರೆ ಅಂತ ಮನೋವಿಜ್ಞಾನ ಇತ್ತೀಚೆಗೆ ಹೇಳ್ತಾ ಇದೆ. ಹಾಗೆ ಒಬ್ಬ ವ್ಯಕ್ತಿ ತಪ್ಪು ಮಾಡಿದಿಂದ ಎಸ್ಕೇಪ್ ಆಗಬೇಕಾದಾಗ ಹಳ್ಳಿಯಲ್ಲಿ ದೇವರು ಮತ್ತು ಧರ್ಮವನ್ನು, ದೇವರು ಮತ್ತು ದೆವ್ವವನ್ನು ತಂದುಬಿಡ್ತಾರೆ. ಅಂಥ ಒಂದು ಸಣ್ಣ ಎಳೆಯನ್ನು ಇಟ್ಕೊಂಡು ಅದನ್ನು ಹೇಗೆ ಗ್ಲೋರಿಫೈ ಮಾಡದೆ ಪಾತ್ರ ಮಾಡ್ಬೋದು ಅನ್ನೋದನ್ನು ಈ ನಿರ್ದೇಶಕರು ಸಾಧಿಸಿದ್ದಾರೆ, ತೋರಿಸಿದ್ದಾರೆ. ಹಾಗೆ ಹಳ್ಳಿಯಲ್ಲಿ ನಡೆಯುವಂಥ ಗುಂಡು ಪಾರ್ಟಿ, ಮದುವೆಗಳು, ಆ ಮದುವೆಗಳಲ್ಲಿನ ಸಹಜತೆ, ಎಲ್ಲೂ ಆ ವೈಭವ ಇಲ್ಲದೇ ಆ ನ್ಯಾಚುರಲ್ ಆಗಿರುವಂಥ ಡ್ರೆಸ್ ಕೋಡು, ಅಲ್ಲಿ ಹೆಣ್ಮಕ್ಳೆಲ್ಲ ಆ ನೈಟಿ ಮೇಲೆ ಓಡಾಡುವಂಥ ರೀತಿ, ಇದನ್ನೆಲ್ಲ ನೋಡಿದಾಗ ರಿಯಲಿಸ್ಟಿಕ್ ಅಪ್ರೋಚ್ಗೆ ಹೆಚ್ಚು ಒತ್ತು ಕೊಡೋದ್ರ ಜೊತೆಗೆ ಒಂದು ಗಂಭೀರವಾಗಿ ಹೇಳ್ತಾ ಹೋದರೆ ಜನರು ಥಿಯೇಟ್ರ್ನಲ್ಲಿ ಕೂಡೋಕ್ಕಾಗಲ್ಲ ಅಂತ ತಿಳ್ಕೊಂಡು ಆಗಾಗ ಬರುವಂಥ ಪಂಚಿಂಗ್ ಡೈಲಾಗ್ಗಳು, natural comedy with sense of humour. Comedy ಅಂತಂದರೆ ಡಬಲ್ ಮೀನಿಂಗ್, ವಲ್ಗರ್ ಅನ್ನುವಂಥ ಟ್ರೆಂಡ್ ಒಂದು ಕಡೆ ಇದೆ, ಅದು ಓಡ್ತಾ ಇದೆ. ಅದನ್ನು ಮೀರಿ ಜನರನ್ನು ಥಿಯೇಟ್ರಿಗೆ ತರುವಂಥ ಪ್ರಯತ್ನದಲ್ಲಿ ಸು From ಸೋ ತುಂಬ ಸಕ್ಸಸ್ ಆಗಿದೆ. ಮತ್ತು ನನಗೆ ಭಾಳ ಇವರ ಕಾನ್ಫಿಡೆನ್ಸ್, ಈ ತಂಡದ ಆತ್ಮವಿಶ್ವಾಸ ಏನಂದರೆ, ನಾವು ಭಾಳ ಜನ ಕೇಳದೇ ಇರುವಂಥ ಉತ್ತರ ಕರ್ನಾಟಕದ ಭಾಷೆಗಾದರೂ ಒಂದು 10-15 ಜಿಲ್ಲೆಗಳಲ್ಲಿ ಪ್ರಭಾವ ಇದೆ. ಆದರೆ ಒಂದು ಸೀಮಿತ ಕರಾವಳಿ ಪ್ರದೇಶದ ಭಾಷೆಯನ್ನೇ ಇಟ್ಕೊಂಡು ಅದೇ ಭಾಷೆಯಲ್ಲಿ ಜನ ನೋಡೋ ಹಾಗೆ ಮಾಡೇ ತೀರ್ತೀವಿ ಅನ್ನೋವಂಥ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ಮೆಚ್ಚತಕ್ಕದ್ದು. ಒಬ್ಬ ಡೈರೆಕ್ಟರ್ ಆದವನಿಗೆ, ಒಬ್ಬ ವಿಷನರಿಗೆ ಈ ಥರದ ದೃಷ್ಟಿಕೋನ ಇರಬೇಕು. ಆದ್ದರಿಂದ ನಾನು ಇಡೀ ಸು From ಸೋ ತಂಡ, ಎಸ್ಪೆಷಲಿ ಒಂದು ಮೊಟ್ಟೆಯ ಕಥೆಯ ನಂತರ ರಾಜ್ ಬಿ ಶೆಟ್ಟಿ ಬೇರೆ ಬೇರೆ ರೀತಿಯಲ್ಲಿ ತೊಡಗಿಸಿಕೊಳ್ಳೋದಿದೆಯಲ್ಲ, ಇಲ್ಲಿ ಒಬ್ಬ ಪಾತ್ರಧಾರಿಯಾಗಿ ಈ ಸಿನಿಮಾಕ್ಕೆ ಸಲಹೆನೂ ನೀಡ್ತಾ ಅವರು ಅನೇಕ ರಿಯಾಲಿಟಿಗಳನ್ನು ತರಲಿಕ್ಕೆ ಕಾರಣ ಆಗಿದ್ದಾರೆ, ಯಶಸ್ವಿಯಾಗಿದ್ದಾರೆ. ನಮ್ಮ ಪ್ರತಿ ಹಳ್ಳಿಗಳಲ್ಲಿ ಬಾಲ್ಯದಲ್ಲಿ ನಾವು ನೋಡಿದಂಥ ಅನೇಕ ಸಹಜ ಘಟನೆಗಳು. ಒಬ್ಬ ವ್ಯಕ್ತಿ ಅಂದರೆ ಅವನೊಂದು ಕ್ಯಾರೆಕ್ಟ್ರು, ಆ ಕ್ಯಾರೆಕ್ಟ್ರಿಗೆ ಅವನದೇ ಆದ ಬಿಹೇವಿಯರ್ ಇರ್ತದೆ, ಆ ಬಿಹೇವಿಯರ್ ಮೂಲಕ ಅವನಿಗೊಂದು ಐಡೆಂಟಿಟಿ ಇರ್ತದೆ. ಮತ್ತು ಅವನು ತನ್ನನ್ನು ತಾನು ಪೋಸ್ಚರ್ ಮಾಡ್ಕೊಳ್ಳೋಂಥ ರೀತಿ, ಉದಾಹರಣೆಗೆ ಈ ಸಿನಿಮಾದಲ್ಲಿ ಅವನು ಕಮಿಷನ್ ನೇಮಕ ಮಾಡೋ ಮುಂದೆ ಹೇಳುವಂಥ ಗ್ರಾಂಥಿಕ ಭಾಷೆ, ಅವನು ತಾನ ಭಾಳ ಜಾಣ ಬುದ್ಧಿವಂತ ಅಂತ ಹೇಳೋದು, ಹಾಗೆ ರವಿಯಣ್ಣನಿಗೆ ಇರುವಂಥ ಒಂಥರ ಅನ್ಸೀನ್ ಜಲಸ್, ಅದೆಲ್ಲ ತುಂಬ ಸುಂದರವಾಗಿ ಮೂಡಿ ಬಂದಿದೆ. ನಾನು ಅನ್ಎಮೋಷ್ನಲ್ ಆಗಿ ನೋಡಿದ ಸಿನಿಮಾದ ವಿಮರ್ಶೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಈಗ ಆ ಸಿನಿಮಾನ ತುಂಬ ಎಕ್ಸೈಟ್ಮೆಂಟ್ನಿಂದ, ಒಂದು ಎಮೋಷ್ನಲ್ನಿಂದ ಸಿನಿಮಾನ ಎಂಜಾಯ್ ಮಾಡುವಂಥ ಪ್ರಯತ್ನವನ್ನು ಮತ್ತೆ ಮಾಡ್ತೇನೆ. ನೀವು ಆ ಥರ ಪ್ರಯತ್ನವನ್ನು ಮಾಡಿ. ಕನ್ನಡದಲ್ಲಿ ರಾಜ್ ಬಿ ಶೆಟ್ಟಿ ಈ ತಂಡ ಇಡೀಯಾಗಿ, ಈ ತುಮ್ಮಿನಾಡು ತಂಡ, ಅವ್ರು ಹೇಗೆ ಅಲ್ಲಿ ಯಕ್ಷಗಾನ ಕಲಾವಿದರನ್ನು ಸಿನಿಮಾಕ್ಕೆ ಮಾರ್ಪಾಟು ಮಾಡಿಕೊಂಡ್ರು, ಹೇಗೆ low budget movie high rate ಸಕ್ಸಸ್ಸನ್ನು ಗಳಿಸ್ಬೋದು. ಒಂದು ಕಡೆ ನಾವು ಕನ್ನಡದಲ್ಲಿ ಗೊಂದಲದಲ್ಲಿದ್ದೇವೆ, ಇಲ್ಲ ಭಾಳ ಹೆವಿ ಬಜೆಟ್ ಇದ್ದರೆ, ಭಾಳಷ್ಟು ಬಜೆಟ್ ಇದ್ದರೆ, ಅದ್ಭುತವಾದ ಪ್ರೊಜೆಕ್ಷನ್ ಇದ್ದರೆ ಸಿನಿಮಾ ಸಕ್ಸಸ್ ಆಗ್ತದೆ ಅನ್ನೋದು ಒಂದು ಭ್ರಮೆ. ಇನ್ನೊಂದೇನು, ಏನೂ ಇಲ್ಲದೇ, ಬಜೆಟ್ ಇಲ್ಲದೇ ಈ ಥರ ಸಬ್ಜೆಕ್ಟನ್ನು ಕೊಟ್ಟರೆ ಸಕ್ಸಸ್ ಆಗ್ತೀವಿ ಅನ್ನುವಂಥ ಒಂದು ರಿಯಾಲಿಟಿ. ಇವೆರಡು ಸಂಘರ್ಷಗಳ ಮಧ್ಯೆ ನಮಗೊಂದು ಮಾರ್ಗವನ್ನು ತೋರಿಸಿದ್ದಾರೆ. ಇದೇ ಯಶಸ್ವಿ ಮಾರ್ಗ. ಅದು ಕೇರಳದಲ್ಲಿ ಇಂಥ ಎಕ್ಸ್ಪೆರಿಮೆಂಟ್ ಆಗ್ತದೆ. ಮತ್ತು ಆರ್ಟ್ ಅಲ್ಲ, ಈ ಕಡೆ ಕಮರ್ಷಿಯಲ್ ಅಲ್ಲ, ಇವೆರಡರ ಮಧ್ಯೆ ಬ್ರಿಡ್ಜ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಬಂದಿತ್ತು. ಈ ಆರ್ಟ್ ಕಮರ್ಷಿಯಲ್ ಬ್ರಿಡ್ಜನ್ನು ಮೀರಿದ ಒಂದು ಹೊಸ ಪ್ರಯತ್ನವನ್ನು ಸು From ಸೋ ತಂಡ ಮಾಡಿದೆ. ಇದನ್ನು ಕನ್ನಡದಲ್ಲಿ ಬೇರೆ ಬೇರೆ ನಿರ್ದೇಶಕರು ಆರಂಭದಲ್ಲಿ ಮಾಡ್ತಾರೆ, ಆಮೇಲೆ ಮತ್ತೆ ಸಿದ್ಧ ಮಾದರಿ ಕಮರ್ಷಿಯಲ್ ಟ್ರೆಂಡಿಗೆ ಬರ್ತಾರೆ. ಅಂಥ ಅಪಾಯದಿಂದ ದೂರಾಗಿರುವ ಇಡೀ ತಂಡವನ್ನು, ಎಲ್ಲ ಕಲಾವಿದರನ್ನ ನಾನು ಅಭಿನಂದಿಸ್ತೇನೆ. ಯಾಕೆಂದರೆ ನೀವು ಥಿಯೇಟ್ರಿಗೆ ಹೋಗಿ ನೋಡಲಿ ಅನ್ನುವಂಥ ಆಸೆ ನನಗಿದೆ. ಹೀಗಾಗಿ ಪಾತ್ರಗಳ ಹೆಸರು, ನಿರ್ದೇಶಕರು, ತಂತ್ರಜ್ಞಾನ ಇವತ್ತೆಲ್ಲ ನಮಗೆ ಅನೇಕ ಮಾಧ್ಯಮಗಳ ಮೂಲಕ ಸಿಗ್ತಾ ಇರೋದ್ರಿಂದ ನೀವು ಅದನ್ನು ಆಮೇಲೆ later you get that information. ನಂಗೆ ತುಂಬ ಇಷ್ಟ ಆಗಿದ್ದು ಆ ಚಿತ್ರಕಥೆನ ಎಷ್ಟು ಕಲ್ಪನೆ ಮಾಡ್ಕೊಂಡು ಬರೆದಿರ್ಬೋದು, ಸೀನ್ ಟು ಸೀನ್ ಹೇಗೆ ಅವರು ಸ್ಕಿಪ್ ಆಗದೇ ಇರುವಂಥ ರೀತಿಯಲ್ಲಿ ಒಂದು ಫ್ರೇಮನ್ನು ಸೃಷ್ಟಿ ಮಾಡಿದ್ದಾರೆ ಅನ್ನೋದಕ್ಕೆ ತುಂಬ ಸಂತೋಷ ಆಯಿತು. I congratulate the whole team, director, music director, photography ಎಲ್ಲರನ್ನೂ ಅಭಿನಂದಿಸ್ತೇನೆ. Thank you. ನೀವು ಮರೆಯದೆ ಸು From ಸೋಮನ್ನು ತಪ್ಪದೇ ನೋಡಿ. Once again thank you very much. Congratulations to the team.